ಒಬ್ಬರು bodybuilder ಆಗಬೇಕು ಅಂದರೆ ಯಾವ ಥರ ಆಗಬೇಕು? ಎಷ್ಟೊಂದು ಜನ ನಾನು gym ಗೆ ಹೋಗ್ತಾರಂಗೆ ಅವರೇ ಬಂದು ಸೆಲೆಕ್ಟ್ ಮಾಡಿಬಿಡ್ತಾರೆ ಅಥವಾ ಕೋಚೇ ಪುಷ್ ಮಾಡಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸಲ್ಲಿರ್ತಾರೆ. ಒಂದು ಸ್ಟೆಪ್ ಸ್ಟೆಪ್ ಆಗಿ ಅಟ್ಲೀಸ್ಟ್ ಒಂದು ಫಸ್ಟ್ 2 or 3 steps ತೊಗೋಬೇಕಾದ್ರೆ bodybuilder ಆಗಬೇಕಂದ್ರೆ ಏನು ಮಾಡ್ಬೇಕು ಸರ್?
ಮೊದಲನೇದಾಗಿ bodybuilder ಆಗಬೇಕು ಅನ್ನೋದಕ್ಕೆ ನಿಮಗೆ ಪರ್ಸ್ನಲಿ ಇಂಟ್ರೆಸ್ಟ್ ಇರಬೇಕು.
ಓಕೆ
ಯಾರು ಬಂದ್ಬಿಟ್ಟು ನಿಮ್ಮನ್ನ ಪುಷ್ ಮಾಡಲ್ಲ gym ನಲ್ಲಿ, ಯಾರಾದರೂ ಬಂದ್ಬಿಟ್ಟು ನಿಮಗೆ ನೀನು bodybuilder ಆಗು ಅಂತ ಹೇಳೋದಿಲ್ಲ. ನಿನಗೆ ಪರ್ಸ್ನಲಿ ಇಂಟ್ರೆಸ್ಟ್ ಇರಬೇಕು. ಅದೊಂದು ಸ್ಪೋರ್ಟ್ ಆಗಿ ತೊಗೊಂಡು ನಿನ್ಗೆ ಇಂಟ್ರೆಸ್ಟ್ ಇದೆ ಅಂತ ಅಂದರೆ ನೀವು ಮುಂದೆ ಹೊರಿಬೋದು. ಸೊ bodybuilder ಆಗೋದಕ್ಕೆ ಒಂದು ಎರಡು ಮೂರು ಒಳ್ಳೆ ಸ್ಟೆಪ್ಪು ಏನು ಅಂತ ಹೇಳೋಕ್ಕೋದ್ರೆ, ಫಸ್ಟು ನಿಮಗೆ ನಾನು ಹೇಳ್ದಂಗೆ ಇಂಟ್ರೆಸ್ಟ್ ಇರಬೇಕು. ಅದು ಬಿಟ್ಟರೆ ನಿಮಗೆ ಸರೌಂಡಿಂಗ್ನಲ್ಲಿ ನಿಮಗೊಂದು ಒಳ್ಳೆ ಕೋಚ್ ಇದ್ದಾನೆ ಅನ್ನೋದನ್ನು ಗೊತ್ತಿರಬೇಕು. ಅದು ಇಲ್ಲ ಅಂದರೆ ನಿಮಗೆ ಇವಾಗ ನೀನು ಮೆಂಟಲಿ ಆ್ಯಂಡ್ ಫಿಸಿಕಲಿ ಎಲ್ಲದನ್ನು ಸ್ಯಾಕ್ರಿಫೈಸ್ ಮಾಡೋಕೆ ರೆಡಿ ಇರಬೇಕು.
ಓಕೆ
ಒಬ್ಬ bodybuilder ಅಂದಮೇಲೆ ನಿಮಗೆ ಒಂದು ಸೋಷಿಯಲ್ ಲೈಫ್ ಇರೋದಿಲ್ಲ, ನಿಮಗೆ ಆಚೆ ಹೋಗ್ಬಿಟ್ಟು ಫ್ರೆಂಡ್ಸ್ ಜೊತೆ ಆರಾಮಾಗಿ ಜಾಲಿಯಾಗಿ ಇರೋದಕ್ಕಾಗೋದಿಲ್ಲ, ಇಷ್ಟ ಬಂದಿದ್ದು ತಿನ್ನೋಕ್ಕಾಗೋದಿಲ್ಲ. So all this affects you mentally also a lot. So ನೀವು ಅದಕ್ಕೆಲ್ಲ ಪ್ರಿಪೇರ್ಡ್ ಆಗಿದ್ದೀರಾ, ನಾನೊಬ್ಬ bodybuilder ಆಗೋಕ್ಕೆ ನನ್ನಲ್ಲಿದೆ ಅಂತನ್ನೋದನ್ನು ನೀವು ಅನ್ನೋದು ಅರ್ಥ ಮಾಡ್ಕೊಳ್ಳೋಂಗಿದ್ರೆ, surely you can go ahead, choose to be a body builder. ಅದನ್ನೊಂದು ಸ್ಪೋರ್ಟಾಗಿ ಚೂಸ್ ಮಾಡ್ಕೊಳ್ಳಿ, give it your all, you can surely be successful.
Sir, ಇವಾಗ ಸ್ಟಾರ್ಟಿಂಗ್ ಕಂಪೀಟ್ ಮಾಡಬೇಕಂದ್ರೆ ಯಾವ ಕಾಂಪಿಟೇಷನ್ ಸ್ಟಾರ್ಟಿಂಗ್ ಮಾಡೋದು ಕರೆಕ್ಟ್ ಅನ್ಸುತ್ತೆ ನಿಮಗೆ?
ನನ್ನ ಪರ್ಸ್ನಲಿ ನನ್ನ ಅಭಿಪ್ರಾಯ ಕೇಳಿದ್ರೆ, ನೀವು ಒಂದು bodybuilder ಆಗಿ ಕಂಪೀಟ್ ಮಾಡಬೇಕು ಅಂತ ಅನ್ನಿದ್ರೆ, ನೀವು ಲೋಕಲಿ ಅಸೋಸಿಯೇಷನ್ಸ್ ಏನಿದೆ ನಿಮ್ಮ, ಲೈಕ್ ನಮ್ಮ ಕರ್ನಾಟಕಲ್ಲಿ ಒಂದು ಮೂರು ಅಸೋಸಿಯೇಷನ್ ಚೆನ್ನಾಗಿದೆ ಇವಾಗ. UIBFF ಇರ್ಬೋದು, UKBFA ಅಂತ ಒಂದು ಅಸೋಸಿಯೇಷನ್ ಇದೆ, ಅದು ಬಿಟ್ಟರೆ ಕಾಬಾ ಅಂತ ಇದೆ. ಸೊ ಇಂಥ ಅಸೋಸಿಯೇಷನ್ಗಳಲ್ಲಿ ಸ್ಟಾರ್ಟಪ್ ಮಾಡಿ ನಿಮ್ಮ ಲೋಕಲಲ್ಲಿ ಆಡಿ, ಒಂದು ಲೋಕಲಲ್ಲಿ ಒಂದು ಹೆಸರು ಅನ್ನೋದಾಗಲಿ, ಅಥವಾ ನಿಮ್ಮ ಲೋಕಲಲ್ಲಿ ನೀವು ಎಲ್ಲಿ, you will understand where you stand, ನೀವು ಎಲ್ಲಿದ್ದೀರ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅದಾದಮೇಲೆ ಮುಂದುವರ್ಕೊಂಡು ನೆಕ್ಸ್ಟ್ ಆಗಿರಲಿ, ನಿಮ್ಮ ಶೇರು ಕ್ಲಾಸಿಕ್ ಆಗಿರಲಿ, ನಿಮ್ಮ IHFF, IBBF, ಆ ಥರ ಅಸೋಸಿಯೇಷನ್ಗಳಲ್ಲಿ ಹೋಗಿ ಆಡ್ಬೋದು ನೀವು. ಸೊ ನನ್ನ ಸಜೆಷನ್ ಏನು ಅಂದರೆ, ಒಂದು ಲೋಕಲ್ ಅಸೋಸಿಯೇಷನ್ ಇದೆ, ಅಲ್ಲಿ ಆಡಿ ನೀವು, you will know where you stand amongst the people around you. So ಅದಾದಮೇಲೆ ಮುಂದುವರಿಯೋದ್ರಲ್ಲಿ ಒಂದು ಅರ್ಥ ಇದೆ ಅನ್ಸುತ್ತೆ ನನಗೆ.
Correct sir, starting step by step ಹೋಗೋದೇ ಕರೆಕ್ಟು. ರಾದರ್ ದಾನ್ ಎಷ್ಟೊಂದು ಜನ ಹೋಗ್ಬಿಟ್ಟು ನಾನು ಡೈರೆಕ್ಟಾಗಿ Mr karanatka ಕಂಪೀಟ್ ಮಾಡ್ತೀನಿ ಈ ಥರ ಒಂದು ಏಮ್ ಇಟ್ಕೊಂಡ್ಬಿಡ್ತಾರೆ.
ಹೌದು,
ಸರ್ ಕೂಡ ಸ್ಟೆಪ್ ಬೈ ಸ್ಟೆಪ್ಪೇ ಹೋಗಿರೋದು. ಇವತ್ತು ಅವ್ರು ಮಿಸ್ಟರ್ ಇಂಡಿಯಾ ಆಗಿದ್ದಾರೆ, ಮೆನ್ಸ್ ಫಿಸಿಕಲಿ ಕಂಪೀಟ್ ಮಾಡಿ ಗೆದ್ದಿದ್ದಾರೆ, ಮಿಸ್ಟರ್ ಇಂಡಿಯಾ ಕ್ಲಾಸಿಕಲ್ ಗೆದ್ದಿದ್ದಾರೆ ಅಂದರೆ ಫ್ರೆಂಡ್ಸ್ ಅದು ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗಿನೇ ಗೆದ್ದಿರೋದು. ಯಾರು ಮಲ್ಕೊಂಡು ಎದ್ದಿದ ತಕ್ಷಣ ನಾಳೆ bodybuilder ಆಗೋಗೋದಿಲ್ಲ.
ನಿಜ.
ಎಷ್ಟೊಂದು ಜನ ಪೋಸ್ಟರ್ಸ್ ಹಾಕಿಟ್ಕೊಂಡಿರ್ತಾರೆ, ನಾನು ಇದು ನೋಡ್ತಾ ಇದ್ರೆ ಫೋಟೋ ನಾನು ಹಿಂಗೆ bodybuilder ಆಗ್ತೀನಿ ಅಂತ.
ಆಗಬೇಕು ಅಂತ.
ಟು ಬಿ ಫ್ರೆಂಡ್, ನಾನು bodybuilding ಮಾಡಬೇಕಾದ್ರೂ ನನಗೂ ಅದೇ ಇತ್ತು ತಲೆಯಲ್ಲಿ. ಯಾರೋ ಹೇಳಿದ್ರು ನಿನ್ನ ಫೋಟೋ ನೋಡ್ತಾ ಇರೋ ರಿತಿಕ್ ರೋಷನ್ ಅಂತ, ಡೈಲಿ ನೀನು ರಿತಿಕ್ ರೋಷನ್ ಥರ ಆಗ್ಬಿಡ್ತೀಯಾ ಅಂತ. ನಾನು ಅದೇ ನಂಬಿದ್ದೆ. ಅದೆಲ್ಲ work out ಆಗೋದಿಲ್ಲ. ಕಷ್ಟ ಬೀಳಬೇಕು, ಕರೆಕ್ಟಾಗಿ ಎಜುಕೇಟ್ ಮಾಡ್ಕೊಬೇಕು ನಮ್ಮನ್ನು ನಾವು.
ನಿಜ.
ಹಂತವಾಗಿ ಹಂತಕ್ಕೆ ನಾವೇ ಮೇಲೆ ಹತ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಸರ್, ಇವಾಗ ನಾವು ತಿನ್ನೋ ಆಹಾರದಲ್ಲಿ ಅದು ಅಷ್ಟೊಂದು ಪೌಷ್ಟಿಕ ಆಹಾರ ಇಲ್ಲ. bodybuilding ಒಬ್ಬರು ಸ್ಟೇಜ್ ಹತ್ಬೇಕಂದ್ರೆ ಅವ್ರಿಗೆ ಇಷ್ಟು ಪ್ರೋಟೀನು, ಇಷ್ಟು ಕಾರ್ಬ್ಸ್, ಇಷ್ಟು ಫ್ಯಾಟ್ ಬೇಕೇ ಬೇಕಾಗುತ್ತೆ.
ಹೌದು,
ಸೊ ಎಲ್ಲ ಊಟದಲ್ಲಿ ನಾವು ತಿನ್ನೋಕ್ಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಇವಾಗ BCAA ಬೇಕಂದರೆ ಟ್ಯೂನಾ ಫಿಶಲ್ಲಿ ಸಿಗುತ್ತೆ. ಒಂದು ಸ್ಕೂಪಲ್ಲಿ ಸಿಗೋ BCAA tuna ಫಿಶಲ್ಲಿ ಸಿಗಬೇಕಂದ್ರೆ ನಾವು ಸುಮಾರು 1 kg 2 kg ತಿನ್ನಬೇಕು.
KG ಅಷ್ಟೇ, ನಿಜ.
ಅದು ಡೈಲಿ ಆಗೋದಿಲ್ಲ. ಸೊ ಸಪ್ಲಿಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬಾಡಿ ಬಿಲ್ಡಿಂಗಲ್ಲಿ.
ಹೌದು,
ಈ ಥರ ಇರಬೇಕಂದ್ರೆ ಕೆಲವರು ಸಪ್ಲಿಮೆಂಟ್ಗೂ ಸ್ಟೆರಾಯ್ಡ್ಸ್ಗೂ ಕನ್ಫ್ಯೂಸ್ ಆಗ್ತಾರೆ. ಅಯ್ಯೋ, ಸಪ್ಲಿಮೆಂಟ್ಸ್ನ ಸ್ಟೆರಾಯ್ಡ್ಸ್ ಥರ ನೋಡ್ತಾರೆ. ಈ ಮಿತ್ತು ಇಂಡಿಯಾಲಿ ತುಂಬ ವರ್ಷದಿಂದ ಇದೆ. ಇದ್ರ ಬಗ್ಗೆ ನಿಮ್ಮ ಕಮೆಂಟ್ಸ್ ಏನು ಸರ್?
ನಾನು ಇದ್ರ ಬಗ್ಗೆ ಲೈಕ್ I can ತುಂಬ ಬ್ರೀಫಾಗಿ ಹೇಳ್ಬೋದು. ಸಪ್ಲಿಮೆಂಟ್ಸ್ ಅನ್ನೋದು ಲೈಕ್ ಇವಾಗ ಒಬ್ಬ ಹ್ಯೂಮನ್ ಬೀಯಿಂಗ್ಗೆ ನಾನು ಇವಾಗ ಒಂದು ದಿವಸದಲ್ಲಿ ಎಷ್ಟು ಪ್ರೋಟೀನ್ ಇಂಟೇಕ್ ಮಾಡಬೇಕು, ನಾನು ಆ ಪ್ರೋಟೀನ್ ಇಂಟೇಕ್ನ ಬರೀ ಚಿಕನ್ನು, ಎಗ್ಗು, ಫಿಶ್ ತಿನ್ಕೊಂಡು ಮಾಡ್ತೀನಿ ಅಂದರೆ ಆಗದೆ ಇರೋ ಕೆಲಸ ಅದು. ನಾನಿವಾಗ ಒಂದು ಸ್ಕೂಪ್ ಪ್ರೋಟೀನ್ ತೊಗೊಂಡ್ರೆ that is a supplement again. ನಾನು ಒಂದು ಸ್ಕೂಪ್ ಪ್ರೋಟೀನ್ ತೊಗೊಂಡ್ರೆ ಅದ್ರಲ್ಲಿ ನಂಗೆ 24 to 28 grams protein ಬರುತ್ತೆ. ನಾನು ಅದೇ ಪ್ರೋಟೀನ್ನ ಒಂದು ಮೊಟ್ಟೆಯಿಂದ ತಿನ್ನಬೇಕು ಅಂದರೆ ನಾನು ಆಲ್ಮೋಸ್ಟ್ 3 ಗ್ರಾಮ್ಸ್ ಪರ್ ಪ್ರೋಟೀನ್ ಒಂದು ಎಗ್ಗಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಾನು ಅದನ್ನು ಆಲ್ಮೋಸ್ಟ್ ನೀವು ಒಂದು 10 ಮೊಟ್ಟೆ ತಿನ್ನಬೇಕಾಗತ್ತೆ. ನಾನು 10 ಮೊಟ್ಟೆ ತಿನ್ನೋದು ಆಟ ಅಂತೂ ಅಲ್ಲ, ತುಂಬ ಕಷ್ಟದ ಕೆಲಸ ಒಂದು.
ಓಕೆ
ಸೊ ನಾನು ಒಬ್ಬ ಬಾಡಿ ಬಿಲ್ಡರಾಗಿ ಹೇಳಬೇಕು ಅಂದರೆ supplements is necessary to enhance your body. Like ನಿನ್ನ ಬಾಡಿನ ಇವಾಗ ನೀನು ಏನು ಫುಡ್ಡಲ್ಲಿ ತೊಗೊಳಕ್ಕಾಗ್ತಾ ಇಲ್ವೋ ಅದನ್ನು ನೀವು ಸಪ್ಲಿಮೆಂಟ್ಸ್ ಆಗಿ ತೊಗೊಂಡು ನೀವು ಅದನ್ನು ಎನ್ಹ್ಯಾನ್ಸ್ ಮಾಡ್ಕೊತಾ ಇದ್ದೀರಾ. ಸಪ್ಲಿಮೆಂಟ್ಸ್ನ ಸ್ಟೆರಾಯ್ಡ್ಸ್ನ ಯಾವತ್ತೂ ಕನ್ಫ್ಯೂಸ್ ಮಾಡ್ಕೊಬಾರ್ದು. ಸಪ್ಲಿಮೆಂಟ್ಸ್ ಅನ್ನೋದು ನಿಮಗೆ naturally given like plant extracted ಇರ್ಬೋದು ಅಥವಾ ಮೀಟ್ ಎಕ್ಸ್ಟ್ರಾಕ್ಟೆಡ್ ಇರ್ಬೋದು. ಅದರಿಂದ ನಿಮಗೆ ನೀವು ನ್ಯಾಚುರಲ್ ಆಗಿ ತಿನ್ನೋಕೆ ಆಗದೆ ಇರೋದನ್ನ ಒಂದು ಸಪ್ಲಿಮೆಂಟ್ ರೀತಿಯಲ್ಲಿ ಕೊಡ್ತಾ ಇದ್ದಾರೆ.
ಓಕೆ,
ಸೊ ಅದನ್ನು ಅರ್ಥ ಮಾಡ್ಕೊಬೇಕು ಫಸ್ಟು. ತುಂಬ ಜನ ಹೇಳ್ತಾರೆ ಪೌಡ್ರ್ ಬಾಡಿ ಮಾಡ್ಬಿಟ್ಟ, ಪೌಡ್ರ್ ಬಾಡಿ ಮಾಡ್ಬಿಟ್ಟ ಅಂತ.
ಅದು ಕೇಳಿದ್ದೀನಿ ನಾನು.
ನಿಮ್ಮ ಜಿಮ್ಗಳಲ್ಲಿ ಹೋದ್ರೆ ತುಂಬ ಕೇಳಿರ್ತೀರಾ. ಪೌಡ್ರ್ ಅನ್ನೋದು ನಾವು ಸಪ್ಲಿಮೆಂಟ್ಸ್ ಒಂದು ಪ್ರೋಟೀನ್ ಆಗಿ ತೊಗೊತೀವಿ ಅಷ್ಟೇ. ನಾವು ಪ್ರೋಟೀನ್ ಅಷ್ಟು ತಿನ್ನೋಕ್ಕಾಗೋದಿಲ್ಲ ಅನ್ನೋದಕ್ಕೆ ನಾವು ಒಂದು ಸಪ್ಲಿಮೆಂಟ್ನ ಪ್ರೋಟೀನ್ ಆಗಿ ತೊಗೊತೀವಿ ಅಷ್ಟೇ. ನೀವು ಅದನ್ನು ನೀವು ಈ ಥರ ಎಲ್ಲ ಕಮೆಂಟ್ ಮಾಡ್ಕೊಂಡಿದ್ರೆ ಕಮೆಂಟ್ ಮಾಡೋರು ಕಮೆಂಟ್ ಮಾಡೋ ಜಾಗದಲ್ಲೇ ಇರ್ತಾರೆ, ಮಾಡೋರು ಮಾತ್ರ ಅದು ಕಷ್ಟ ಗೊತ್ತಿರುತ್ತೆ ಅಷ್ಟೇ.
ನಿಜ ಸರ್.
ಸೊ ಇವಾಗ ನೀವು ಸ್ಟೆರಾಯ್ಡ್ಸ್ ಅಂತ ಹೇಳಕ್ ಹೋದ್ರೆ ಇವಾಗ ಸ್ಟೆರಾಯ್ಡ್ಸ್ ಬಂದ್ಬಿಟ್ಟು ಏನಂದ್ರೆ ಇವಾಗ ಕಾಂಪಿಟೇಟಿವ್ body builder ಅಂತ ಹೇಳಿದ್ರೆ ಒಬ್ಬ ಅವನು ಸ್ಟೇಜ್ ಮೇಲೆ ಹೋಗಿ ಕಂಪೀಟ್ ಮಾಡ್ತಾ ಇದ್ದಾನೆ ಅಂದರೆ you need a different kind of physique for that. Like ನೀವು ನಾರ್ಮಲ್ ಊಟ ತಿನ್ಕೊಂಡು ಆ ಲೆವೆಲ್ ಆಫ್ ಫಿಸಿಕ್ ಅಚೀವ್ ಮಾಡೋದು ಇಂಪಾಸಿಬಲ್.
ಹೌದು
ಸೊ ತುಂಬ ಜನ ಇದ್ದಾರೆ, ನೀವು ಇವಾಗ ನಾನು ನ್ಯಾಚುರಲ್ ನ್ಯಾಚುರಲ್ ಅಂತ ಅಂದ್ಕೊಂಡು ತುಂಬ ಜನ ಸಿಗಾಕೊಂಡಿರೋದು ನೀವು ನೋಡಿರ್ತೀರಾ, ICN ಸ್ಟೇಜಲ್ಲಾಗಲಿ ಇವಾಗ ನ್ಯಾಚುರಲ್ body building ಸ್ಟೇಜಲ್ಲಾಗಲಿ.
ಹೌದು.
ಸೊ ಒಂದು ಸ್ಟೆರಾಯ್ಡ್ ಅನ್ನೋದು ಏನಂದರೆ ನಿಮಗೆ ನಿಮ್ಮ ನ್ಯಾಚುರಲಿ ಎಷ್ಟು ಅಚೀವ್ ಮಾಡ್ಬೋದು ಅದಕ್ಕಿಂತ ಒಂದು ಲೆವೆಲ್ ಜಾಸ್ತಿ ತೊಗೊಂಡೋಗಿ ನೀವು ಅಚೀವ್ ಮಾಡಬೇಕು ಅನ್ನೋದನ್ನು ಸ್ಟೆರಾಯ್ಡ್ ಅಂತ ಹೇಳ್ತಾರೆ. ಸೊ ಅದನ್ನು ಸಪ್ಲಿಮೆಂಟ್ನ ಯಾವತ್ತೂ ನೀವು ಕನ್ಫ್ಯೂಸ್ ಮಾಡ್ಕೊಬೇಡಿ. ನೀವು ಒಂದು fitness ಗೆ ಬೇಕಾಗಿರೋದನ್ನು ನೀವು ಸಪ್ಲಿಮೆಂಟಿಂದನೂ ಅಚೀವ್ ಮಾಡ್ಬೋದು. That is the main difference between supplements and steroids.
Steroids and supplement. Thank you so much sir.